ಹಲೋ ಎವ್ರಿವನ್, ನಮಸ್ತೆ, ವೆರಿ ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome or welcome back to my YouTube channel. So ಇದು ನನ್ನ ಮಂಡೇ vlog ಆಗಿರುತ್ತೆ. ನನ್ನ ಇವತ್ತಿನ vlog ಏನಪ್ಪ ಅಂದರೆ, ಸೊ ನಂದು last Friday last working day ಆಯಿತು ಆಫೀಸಲ್ಲಿ. ಸೊ ಇವತ್ತು ಆಫೀಸಿಗೆ ಹೋಗಿ ಸಿಸ್ಟಮ್ ಎಲ್ಲ ಸಬ್ಮಿಟ್ ಮಾಡಿ ಬರಬೇಕು. ಫಾರ್ಮಾಲಿಟೀಸ್ ಇರುತ್ತಲ್ಲ, ರೆಸಿಗ್ನೇಷನ್ ಅಕ್ಸೆಪ್ಟೆನ್ಸ್ ಆದಮೇಲೆ, ನೋಟಿಸ್ ಪೀರಿಯಡ್ ಎಲ್ಲ ಮುಗಿದ್ಮೇಲೆ ಆ ಫಾರ್ಮಾಲಿಟೀಸ್ನ ಹೋಗಿ ಮುಗಿಸ್ಬಿಟ್ಟು ಸಿಸ್ಟಮ್ ಎಲ್ಲ ಸಬ್ಮಿಟ್ ಮಾಡಿ ಬರಬೇಕು. ವರ್ಕ್ ಫ್ರಮ್ ಹೋಮಲ್ಲೇ ಇದ್ದೆ. ಸೊ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಪಾಯಸ ಹಾಗೆ ಟೊಮೆಟೊ ಬಾತ್ನ ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ. ಸೊ ತಿನ್ಕೊಂಡು ಹೊರಟ್ವಿ ಇವಾಗ. ಆ್ಯಕ್ಚುಲಿ ಈಗ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಮನೆಗೆ ಹೋಗಿ ಅಲ್ಲಿ ಅಜ್ಜಿನ ಬಿಡಬೇಕು. ಅಜ್ಜಿ ನಾನು ಅಲ್ಲೊಂದು 15 ಡೇಸ್ ಇರ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿ ಕರ್ಕೊಂಡು ಹೋಗ್ತಾ ಇದೀವಿ. ಅವ್ರನ್ನ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಬಿಟ್ಟು ಅಲ್ಲಿಂದ ಕಾರಲ್ಲಿ ನಾನು ಸಿಸ್ಟಮ್ ಎತ್ಕೊಂಡು ಆಫೀಸಿಗೆ ಹೋಗಬೇಕು. ಸೊ ನಮ್ಮ ಮನೆಯಿಂದ ಹೊರಟ್ವಿ. ಈ ಮಳೆ ಅಂತೂ ಬಿಡ್ತಾನೇ ಇಲ್ಲ. ಹೆಂಗಾಗ್ಬಿಟ್ಟಿದೆ ಅಂದರೆ ತುಂಬ ಬಿಸಿಲಿದ್ರೇನೂ ಆಗಲ್ಲ, ತುಂಬ ಮಳೆ ಇದ್ರೇನೂ ಆಗಲ್ಲ, ಹಂಗಾಗ್ಬಿಟ್ಟಿದೆ. ನಾನು ಮತ್ತೆ ಅಜ್ಜಿ ಆಟೋದಲ್ಲಿ ಬಂದ್ವಿ ಸಿಸ್ಟಮ್ ಎಲ್ಲ ಇಟ್ಕೊಂಡು. ಸೊ ನಮ್ಮ ಹಸ್ಬೆಂಡು ಹಾಗೆ ನನ್ನ ಮಗ ಮತ್ತೆ ನನ್ನ ತಮ್ಮ ಹಿಂದೆ ಬೈಕಲ್ಲಿ ಬರ್ತಾ ಇದ್ರು. ಸೊ ನೋಡಿ, ಮಳೆ ಬಂದ್ಬಿಟ್ಟು ಎಷ್ಟು ನೀರು ತುಂಬಿಕೊಂಡಿದೆ, ತುಂಬ ಜಾಸ್ತಿ ನೀರಿತ್ತು. ಆಲ್ಮೋಸ್ಟ್ ಅಲ್ಲಿ ರೀಚ್ ಆಗಿ ನಾನು ಯಾವುದೂ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ರಿಟರ್ನ್ ಬರಬೇಕಾದ್ರೆ ಅಜ್ಜಿನ ಅಲ್ಲಿ ಬಿಟ್ಬಿಟ್ಟು ನಾವು ಸಿಸ್ಟಮ್ ಎಲ್ಲ ತೊಗೊಂಡು ಮತ್ತೆ ಆಫೀಸಿಗೆ ಹೊರಟ್ವಿ. ನೋಡಿ, ಇಲ್ಲಿ ಪಾಪು ಕುತ್ಕೊಂಡು ಹಾಯ್ ಮಾಡ್ತಿದ್ದಾನೆ. ಮಮ್ಮಿ ನಾನು ಹಾಯ್ ಮಾಡ್ತೀನಿ ಅಂತ ಹೇಳ್ದ. ಸೊ ಹಾಗಾಗಿ ಅವನಿಗಲ್ಲಿ ಹಾಯ್ ಮಾಡಿಸ್ತಾ ಇದ್ದೆ. ನನ್ನ ತಮ್ಮ ಫುಲ್ ಹೇರ್ಸ್ಟೈಲ್ ಎಲ್ಲ ಸರಿ ಮಾಡ್ಕೊಳ್ತಿದ್ದಾನೆ, ನಮ್ಮ ಅಕ್ಕ ವ್ಲಾಗಲ್ಲಿ ಹಾಕ್ತಾರೆ ನನ್ನ ಅಂತೇಳಿ. ನಮ್ಮನೆ ದೊಡ್ಡ ಬಾಸು, ನಮ್ಮನೆ ಚೋಟಾ ಬಾಸು. ನನಗಂತೂ ಅವ್ನ ಮುಂದೆ ಸೀಟ್ ಬಿಟ್ಕೊಡೋದೇ ಇಲ್ಲ ಅವನು. ಸೊ ಆಲ್ಮೋಸ್ಟ್ ಆಫೀಸ್ ರೀಚ್ ಆದ್ವಿ. ಲಾಸ್ಟ್ ಟೈಮ್ ಮತ್ತೆ ವೇರ್ ಮಾಡೋಕ್ಕಾಗಲ್ಲ ID ಕಾರ್ಡ್ನ, ಅದಕ್ಕೆ ಅದನ್ನ ವಿಡಿಯೋ ಮಾಡ್ಕೊಂಡೆ. ನಮ್ಮ ಆಫೀಸ್ ಹತ್ರ ಯಾವಾಗಲೂ ಹಿಂಗೆ ಫುಲ್ ಗ್ರೀನರಿ ತುಂಬ ಚೆನ್ನಾಗಿರುತ್ತೆ. ಲೊಕೇಶನ್ ತುಂಬ ದೂರ, ಬಟ್ it's okay, ಚೆನ್ನಾಗಿತ್ತು ಎನ್ವಿರಾನ್ಮೆಂಟು. ನೋಡಿ, ಆಫೀಸ್ ರೀಚ್ ಆದ್ವಿ. ಆಲ್ರೆಡಿ ನನ್ನ ಆಫೀಸ್ ವ್ಲಾಗ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ, ತುಂಬ ಚೆನ್ನಾಗಿದೆ ನಮ್ಮ ಆಫೀಸು. ನಾವೀಗ ಅಲ್ಲಿ ಸಿಸ್ಟಮ್ನ ಮೇಲೆ ಫುಲ್ ತೊಗೊಂಡು ಹೋಗಿಲ್ಲ, ಸೆಕ್ಯೂರಿಟಿ ಹತ್ರ ಇಟ್ಟು ಗೇಟ್ ಪಾಸ್ ಎಲ್ಲ ಕೊಡಬೇಕು. ಗೇಟ್ ಪಾಸ್ ಅಂದರೆ ಏನೇನು ಕೊಟ್ಟಿರ್ತಾರೆ ನಮಗೆ ವರ್ಕ್ ಫ್ರಮ್ ಹೋಮ್ ಹೋಗ್ಬೇಕಾದ್ರೆ, ಮಾನಿಟರ್ಸು, CPU, UPS ಎಲ್ಲ. ಸೊ ಅದನ್ನೆಲ್ಲ ಅಲ್ಲೇ ಸಬ್ಮಿಟ್ ಮಾಡಿ ನಾವು ಥರ್ಡ್ ಫ್ಲೋರ್ ITಗೆ ಹೋಗಬೇಕು. IT ಡಿಪಾರ್ಟ್ಮೆಂಟ್ಗೆ ಹೋಗಿ ಅಲ್ಲಿ ನಾವು ಇನ್ಫಾರ್ಮ್ ಮಾಡ್ಬೇಕು ಅವ್ರಿಗೆ, ಈ ಥರ ಕೆಳಗಡೆ ಸಿಸ್ಟಮ್ ಇದೆ, ರಿಟರ್ನ್ ಮಾಡ್ತಾ ಇದೀವಿ, ಸಬ್ಮಿಟ್ ಮಾಡ್ತಿದ್ದೀವಿ ಅಂತ. ನಾನು ಬಂದು ಇಲ್ಲಿ ಇನ್ಫಾರ್ಮ್ ಮಾಡಿದೆ ಸೆಕ್ಯೂರಿಟಿಗೆ. ಅವ್ರು ಹೋಗಿ IT ಅವ್ರನ್ನ ಕೇಳಿ ಅವರು ಸಹ ITಗೆ ಇನ್ಫಾರ್ಮ್ ಮಾಡಿದ್ರು. ಅವ್ರು ಕೆಳಗಡೆ ಹೋಗಿದ್ದಾರೆ ನನ್ನ ಸಿಸ್ಟಮಲ್ಲಿ ಚೆಕ್ ಮಾಡಿ ಎತ್ಕೊಂಡು ಬರೋಕ್ಕೆ. ಸೊ ಅಷ್ಟರಲ್ಲಿ ಕಾಫಿ ಕುಡಿಯೋಣ ಅಂತ ಕಾಫಿ ತಗೊಳ್ತಾ ಇದ್ದೆ. ಲಾಸ್ಟ್ ಕಾಫಿ ಆಫೀಸಲ್ಲಿ. ಕಾಫಿ ಕುಡಿದು ವೆಯ್ಟ್ ಮಾಡ್ತಾನೆ ಇದ್ದೆ, ಬರಲೇ ಇಲ್ಲ ಅವರು. ಬೇಗ ಸಿಸ್ಟಮ್ ಎಲ್ಲ ಚೆಕ್ ಮಾಡ್ಕೊಂಡು ತುಂಬ ಲೇಟ್ ಮಾಡ್ತಾ ಇದ್ರು. ಯೂಶಲಿ ನಾವು ಕಾಫಿ ಬ್ರೇಕ್ ತಗೊಂಡಾಗ ನೋಡಿ ಈ ಥರ ವ್ಯೂ ತುಂಬ ಚೆನ್ನಾಗಿರುತ್ತೆ, ನಿಂತ್ಕೊಂಡು ಕುಡಿತಾ ಇದ್ವಿ ಅಲ್ಲಿ ಎಲ್ಲ ಫ್ರೆಂಡ್ಸು ಇದ್ದೆ. ಸೊ ಅಲ್ಲಿಂದ ಈಗ ID card submit ಮಾಡೋಕ್ಕೆ ಅಂತ ಫೋರ್ತ್ ಫ್ಲೋರ್ಗೆ ಹೋಗಿದ್ದೆ. ಅಲ್ಲೂ ಸಹ ID card submit ಮಾಡಿದೆ. 2021ಇಂದ ವರ್ಕ್ ಮಾಡಿದ್ದೀನಿ, ಬೇಜಾರಾಗ್ತಿದೆ.
ಅಲ್ಲಿ ID card submit ಮಾಡಿ, ಲಾಸ್ಟ್ ಸಿಗ್ನೇಚರ್ ಅಲ್ವಾ ಅದು, ಮತ್ತು ಲಾಸ್ಟ್ ಅಲ್ವಾ ID card ಅಂತ ID card ಸಹ ಒಂದು ಫೋಟೋ ತೊಗೊಂಡೆ. ಅವರೆಲ್ಲ ಸಿಗ್ನೇಚರ್ ಮಾಡಿಸ್ಕೊಂಡ್ರು. ಆ ಥರ ರಿಟರ್ನ್ ಮಾಡಿದ್ದಾರೆ, ಏನೂ ಬ್ಯಾಲೆನ್ಸ್ ಇಲ್ಲ, ಆಫೀಸ್ದು ಏನಿದೆ ಯಾವುದೇ ಎಕ್ವಿಪ್ಮೆಂಟ್ಸು ಏನೂ ನನ್ನ ಹತ್ರ ಇರಲ್ಲ ಅಂತ ಸಿಗ್ನೇಚರ್ ಮಾಡಿಸ್ಕೊಂಡು, ಮತ್ತು ID card ಸಹ ಸಿಗ್ನೇಚರ್ ಮಾಡಿಸ್ಕೊಳ್ತಾರೆ. ಆಮೇಲೆ ನಂಗೊಂದು ಅಕ್ನಾಲಜ್ಮೆಂಟ್ ಕೊಡ್ತಾರೆ.
ಸಿಸ್ಟಮ್ ಸಬ್ಮಿಟ್ ಮಾಡಿದ್ದೆಲ್ಲ ಮುಗೀತು. ಸೊ ಮನೆಗೆ ಹೊರಡಬೇಕು.
ನಾನು ಆಚೆ ಹೋಗೋಷ್ಟರಲ್ಲಿ ನಮ್ಮ ಪಾಪು, ನಮ್ಮ ಮನೆಯವರು, ಹಾಗೆ ನನ್ನ ತಮ್ಮ ಎಲ್ಲ ಆಚೆ ವೆಯ್ಟ್ ಮಾಡ್ತಾಯಿದ್ರು. ಹಾಗೆ ಅವರು ಅವ್ರ ಫ್ರೆಂಡ್ನ ಕರ್ಸ್ಕೊಂಡಿದ್ರು, ಅವ್ರು ಅಲ್ಲೇ ಪಕ್ಕದಲ್ಲಿ ಇರೋದ್ರಿಂದ. ಸೊ ಹೊಟ್ಟೆ ಹಸಿವು ಆಗ್ತಿತ್ತು, ಎಲ್ಲರೂ ಹೋಗಿ ಲಂಚ್ ಮಾಡ್ಕೊಂಬರೋಣ ಎಲ್ಲಾದರೂ ಅಂತ ಹೊರಟ್ವಿ. ನನ್ನ ಹಸ್ಬೆಂಡ್ ಬಂದ ತಕ್ಷಣ ಕೇಳ್ತಾ ಇದ್ರು, ಏನು ತುಂಬ ಖುಷಿನಾ, ಆಯಿತು ಇನ್ನೊಂದು ಲಾಸ್ಟ್ ಅಲ್ಲ, ಇನ್ಯಾವತ್ತು ಆಫೀಸ್ಗೆ ಈ ಕಡೆ ಬರಲ್ಲ ಅಂತ. ಬಟ್ ಬೇಜಾರಾಗ್ತಾ ಇತ್ತು ಒಂದು ಕಡೆ. ಅಷ್ಟು ದಿವಸದಿಂದ ವರ್ಕ್ ಮಾಡಿರ್ತೀವಿ, ಸ್ಯಾಲ್ರಿ ಬಂದಿರುತ್ತೆ ನಮ್ಗೆ ಆಫೀಸಿಂದ, ಕಮಿಟ್ಮೆಂಟ್ಸ್ ಕ್ಲಿಯರ್ ಆಗಿತ್ತೆ, ಎಷ್ಟೋ ಹೆಲ್ಪ್ ಆಗಿರುತ್ತೆ ನಮ್ಗೆ ಅದರಿಂದ. ಮಾಡೋದ್ರಿಂದ ಚಿಕ್ಕಿ ತೊಗೊಂಡಿದ್ರು, ಸೊ ಅದು ನನಗೂ ಕೊಟ್ಟರು, ನಾನು ತಿನ್ಕೊಂಡೆ. ಸೊ ಹಂಗೆ ಅಲ್ಲೇ ಪಕ್ಕದಲ್ಲಿ ಸಾದಹಳ್ಳಿ ಗೇಟ್ ಅಂತ ಇದೆ ದೇವನಹಳ್ಳಿ ಹತ್ರ. ಸೊ ಅಲ್ಲಿ ಹೋಗಿ ಲಂಚ್ ಮಾಡೋಣ ಅಂತ ಲಂಚ್ ಮಾಡೋದಕ್ಕೆ ಅಂತ ಹೋಗ್ತಿದೀವಿ. ನಮ್ಮ ಆಫೀಸ್ ಹತ್ರನೇ ಇದು ಕ್ಲಬ್ ಕಬಾನ ರೆಸಾರ್ಟ್ ಇರೋದು. ಮುಂಚೆ ಒಂದ್ಸರಿ ಹೋಗಿದ್ವಿ, ಅಷ್ಟೊಂದೇನು ಚೆನ್ನಾಗಿಲ್ಲ, ಓಕೆ ಓಕೆ. ಸೊ ಬಂದ್ವಿ ಇಲ್ಲಿ ಹೋಟೆಲ್ಗೆ, ಕೃಷ್ಣ ಸಾಗರ್ ಅಂತ ಸಾದಹಳ್ಳಿ ಗೇಟಲ್ಲಿದೆ. ಇಲ್ಲಿ ನೋಡಿ ನನ್ನ ಮಗ ಸುಮ್ಮನೆ ಏನೋ ಒಂದು ಆಟ ಆಡೋದು, ಹಠ ಮಾಡೋದು, ಸಕ್ಕರೆ ತಿನ್ನೋದು, ವಾವ್ ಶುಗರ್ ಅಂತಾನೆ.
ಶುಗರ್ ತಿಂತಾನೆ. ಪ್ಲೇಟ್ ಹೊಡೆದಿದ್ರೆ ಅವ್ರು ನಿನ್ನ ಇಲ್ಲೇ ಇಟ್ಕೊಂತಾರೆ.
ನಿಂದದು.
ನಿಂದದು.
ನನ್ನ ಮಗ ನೋಡಿ ಫೋರ್ಕಲ್ಲಿ ರೋಟಿ ತಿನ್ನಕ್ಕೆ ಹೋಗ್ತಿದ್ದಾನೆ. ನಾವು ರೋಟಿ, ಜೀರಾ ರೈಸು ಮತ್ತು ಗೀ ರೈಸ್ ತೊಗೊಂಡ್ವಿ, ಹಾಗೆ ದಾಲ್ ತೊಗೊಂಡಿದ್ವಿ. ನಾವು ತಿನ್ನೋಷ್ಟ್ರಲ್ಲಿ ನನ್ನ ಮಗ ಅಂತೂ ಹೋಟೆಲಲ್ಲಿ ಇರೋ ಹತ್ರ ಎಲ್ಲ ಮಾತಾಡ್ಕೊಂಡಿದ್ದ. ಸೊ ಎಲ್ಲ ಲಂಚ್ ಮುಗಿಸ್ಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ಲೇಟ್ ಆಗಿಬಿಡುತ್ತೆ, ನಮ್ಮ ಮನೇಲಿ ಆಫೀಸ್ಗೆ ಲಾಗಿನ್ ಮಾಡಬೇಕಿತ್ತು, ವರ್ಕ್ ಇತ್ತು. ಸೊ ಹಾಗಾಗಿ ಬೇಗ ಹೊರಟ್ವಿ. ಅಲ್ಲಿಂದ ಹೊರಟು ಸ್ವಲ್ಪ ದೂರ ಬಂದಿದ ತಕ್ಷಣ ನೋಡಿ ಮಲ್ಕೊಂಡೇ ಬಿಟ್ಟ. ಪಾಪ ಅವನು ಟಯರ್ಡ್ ಆಗ್ಬಿಡುತ್ತೆ, ಸ್ವಲ್ಪ ಗಾಳಿ ಆಚೆ ಹೋದ್ರೆ ಸಾಕು ನಿದ್ದೆ ಬಂದ್ಬಿಡುತ್ತೆ ಅವನಿಗೆ. ಸೊ ಮಲ್ಕೋಬಿಟ್ಟ. ಮನೆಗೆ ಬಂದ್ವಿ, ಮನೆಗೆ ರೀಚ್ ಆದ್ವಿ. ಆ್ಯಕ್ಚುಲಿ ಇವತ್ತು ಏನಪ್ಪ ಬೇಜಾರು ಅಂದರೆ, ನನ್ನ ತಮ್ಮಂದಿರು ಇವತ್ತು ಅವ್ರ ಮನೆಗೆ ಹೋಗ್ತಾರೆ, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗಿದೆ, ಅವ್ರ ಅಮ್ಮ ಬಂದು ಕರ್ಕೊಂಡು ಹೋಗ್ತಾರೆ. ಅದೇ ಬೇಜಾರು. ಇಷ್ಟು ದಿನ ನನ್ನ ತಮ್ಮಂದಿರು ಇದ್ದರು ನಮ್ಮ ಪಾಪ ಜೊತೆ ಆಟ ಆಡೋಕ್ಕೆ, ನೋಡಿ ಹೊರಡ್ತಿದ್ದಾರೆ, ಬೇಜಾರು ಅನಿಸುತ್ತೆ. ಸೊ ಅವ್ರನ್ನ ಕಳಿಸಿ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ.